ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ನಿಮಗೆ ಕೂಲರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕೆ ಹೊರಟಿದ್ದೀನಿ ನಾನು ಇವತ್ತು. ಬೇಸಿಗೆಗಾಲ ಶುರು ಆಗಿದಾಗಲೇ ಭಾಳ ಅಂದರೆ ಭಾಳ ಈ ವರ್ಷ ಮಾತ್ರ ಹೆವಿ ಬಿಸಿಲಿರೋ ಕಾರಣ ನಾನು ನಿಮಗೆ ಒಳ್ಳೆ ಕಡಿಮೆ ಬಜೆಟಲ್ಲಿ ಓರಿಯೆಂಟ್ ಕಂಪ್ನಿ ಕೂಲರ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಫ್ರಂಟ್ ವ್ಯೂನ. ಇದೇ ಕೂಲರ್ ಇದು. ಇದ್ರ ಕ್ಯಾ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಲೀಟ್ರ್ ಟ್ಯಾಂಕ್ ಇರುತ್ತೆ. ನಿಮಗೆ ಕೆಪಾಸಿಟಿ ಇರುತ್ತೆ. ಕೆಳಗಡೆ ಇದೆಯಲ್ಲ, ಅದೇ ಟ್ಯಾಂಕ್ ಇರ್ಬೋದು. ನೀವು ಜಸ್ಟ್ ವಾಟರ್ ಫಿಲ್ ಮಾಡಿ ಐಸ್ ಕ್ಯೂಬ್ ಹಾಕಿ ನೀವು ಗಾಳಿ ಇದು ಮಾಡ್ಬೋದು ಅಂತ ಹೇಳೋಕ್ಕಂತ ನಿಮಗೆ ಎ ಟು ಝೆಡ್ ಈ ಕೂಲರ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಪ್ಲೀಸ್ ಯಾರೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ನೋಡಿದ್ರೆ ಮಾತ್ರ ನಮಗೆ ಈ ಕೂಲರ್ ಬಗ್ಗೆ ಇನ್ಫಾರ್ಮೇಷನ್ ಪಕ್ಕ ನಿಮಗೆ ಗೊತ್ತಾಗುತ್ತೆ. ನೀವು ಬನ್ನಿ ಸ್ಟಾರ್ಟ್ ಮಾಡೋಣ. ಎ ಟು ಝೆಡ್ ನಿಮಗೆ ಫಸ್ಟ್ ಆನ್ ಮಾಡೋದಿಲ್ಲ, ಫಸ್ಟ್ ಎ ಟು ಝೆಡ್ ನಿಮಗೆ ಈ ಪ್ರೈಸು ಮತ್ತು ಎ ಟು ಝೆಡ್ ಅಕ್ಕಪಕ್ಕ ಎಲ್ಲ review review ಅಕ್ಕಪಕ್ಕ ಎಲ್ಲ ತೋರಿಸಿ ವಿವರಿಸಿ ಆಮೇಲೆ ನಿಮಗೆ ಇದ್ರ ಪ್ರೈಸ್ ಮತ್ತೆಲ್ಲ ಆನ್ ಮಾಡಿ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಬ್ಯಾಕ್ ಸೈಡ್ ಇದೆ ಅಲ್ಲ, ಇದೇ ನಮ್ಮ ಕೂಲಿಂಗ್ ಪ್ಯಾಡ್ ಇದೆ. ಹೇಳ್ಬೇಕಂದ್ರೆ ಕೂಲಿಂಗ್ ಪ್ಯಾಡ್ ಇದು ಜಸ್ಟ್ ಈ ಥರ ರಿಮೂವಬಲ್ ಇರುತ್ತೆ. ನೋಡ್ತಾ ಇರ್ಬೋದು, ಜಸ್ಟ್ ಒಂದೇ ಕೈಯಲ್ಲಿ ಮಾಡ್ತಾನೆ ಈ ಥರ ಒಂದು ಒಂದೇ ರಿಮೂವಬಲ್ ಇದೆ ಹೇಳ್ಬೇಕಂದ್ರೆ. ನೋಡ್ತಾ ಇರ್ಬೋದು, ಇದೇ ಫುಲ್ ಕೂಲಿಂಗ್ ಪ್ಯಾಡ್ ಇರುತ್ತೆ. ನೀರು ಹಾಕಿದಾಗ ಇದು ಕೂಲಾಗಿ ಆಗಿ ಕೂಲಿಂಗ್ ಪ್ಯಾಡ್ನ ತಂಪಾದ ಗಾಳಿ ಬರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತ್ಮೂರು ಲೀಟ್ರ್ ಟ್ಯಾಂಕ್ ಇದೆ ಹೇಳ್ಬೇಕಂದ್ರೆ, ಇಪ್ಪತ್ತ್ಮೂರು ಲೀಟ್ರ್ ಟ್ಯಾಂಕ್ ಬರುತ್ತೆ. ಜಸ್ಟ್ ಅದೇ ಥರ ಇದು ಕ್ಲೋಸ್ ಮಾಡಿದ್ರಲ್ಲ, ಓಪನ್ ಮಾಡಿದ್ರೆ ಅದೇ ಥರ ಸಹ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟ್ನ ಜಸ್ಟ್ ಟೈರ್ಸ್ ಎಲ್ಲ ಸ್ಲೈಡಿಂಗ್ ಇರುತ್ತೆ. ನೀವು ಜಸ್ಟ್ ಆರಾಮಾಗಿ ಎಲ್ಲಿ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ಕೆಳಗಡೆ ಎಲ್ಲ ನಿಮಗೆ ವೀಲ್ಸ್ ಕೊಟ್ಟಿದ್ದಾರೆ. ಆರಾಮಾಗಿ ಎಲ್ಲಿ ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು, ಏನು ವಜಿ ಇರೋದಿಲ್ಲ. ವೇಟ್ಲೆಸ್ ಕೂಲರ್ ಇದು ಹೇಳ್ಬೇಕಂದ್ರೆ ಓರಿಯೆಂಟ್ ಕಂಪ್ನಿದು. ನಿಮಗೆ ಸ್ಪೀಡ್ ಬಂದುಬಿಟ್ಟು ತ್ರೀ ಟೈಪ್ಸ್ ಆಫ್ ಸ್ಪೀಡ್ ಬರುತ್ತೆ, ಮೂರು ಟೈಪ್ಸ್ ಆಫ್ ಸ್ಪೀಡ್ ಬರುತ್ತೆ. ಅದೇ ಥರ ಇಲ್ಲಿ ನಿಮಗೆ ಕೂಲಿಂಗ್ ಪ್ಯಾಡ್, ಕೂಲಿಂಗ್ ಇದು ಜಸ್ಟ್ ಒನ್ ಇದು ಮಾಡಿದ್ರೆ ನಿಮಗೆ ವಾಟ್ರು ಸ್ಟಾಪ್ ಆಗುತ್ತೆ. ನಿಮಗೆ ತಿಳಿಸ್ಕೊಡ್ತೀನಿ ಇನ್ನು ಮುಂದೆ ನೀರು ಹಾಕಿದಾಗ ಯಾವ ಥರ ಬರುತ್ತೆ ಅಂತ. ಇದೆಲ್ಲ ಇವಾಗ ಸ್ಲೈಡಿಂಗ್ ಲೆಫ್ಟ್ ರೈಟು ನಿಮಗೆ ಗಾಳಿ ಅಡ್ಡಾಡುತ್ತಲ್ಲ ಆ ಥರ ಇದು ಈ ಥರ ಸಿಸ್ಟಮಿಗೆ ಸೆಟ್ ಸೆಟ್ ಮಾಡ್ಕೊಂಡ್ರೆ ನಿಮಗೆ ಲೆಫ್ಟ್ ರೈಟ್ ಗಾಳಿ ತಂಪಾದ ಗಾಳಿ ಸಿಗುತ್ತೆ. ಇವಾಗ ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಈ ಪ್ರೈಸ್ ಬಂದ್ಬಿಟ್ಟು ಇದು ಹೇಳ್ಬೇಕಂದ್ರೆ ಫ್ಲಿಪ್ಕಾರ್ಟಲ್ಲಿ ನಾನು ಬುಕ್ ಮಾಡಿರೋಂಥದ್ದು. ಸ್ವಲ್ಪ ಅಕ್ಕಪಕ್ಕ ಬ್ಯಾಗ್ಗಳು ಬರ್ತಾ ಇದ್ದಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಫ್ರೆಂಡ್ಸ್ ಐದೂವರೆ ಸಾವಿರಕ್ಕೆ ನಾನು ಬುಕ್ ಮಾಡಿರೋದು. ಇದು ಹೇಳ್ಬೇಕಂದ್ರೆ ಫ್ಲಿಪ್ಕಾರ್ಟಲ್ಲಿ ಆನ್ಲೈನ್ ಶಾಪಿಂಗ್ ಫ್ಲಿಪ್ಕಾರ್ಟ್ ಆ್ಯಪಲ್ಲಿ ಮಾತ್ರ ಅವೈಲೇಬಲ್ ಇರೋದು ಇದು. ಒಟ್ಟು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ನಾ ಕ್ರೆಡಿಟ್ ಕಾರ್ಡ್ ಏನೋ ಐತೆ ಇತ್ತಪ್ಪ ಅಂದರೂ ಕೂಡ ನಿಮಗೆ ಒಳ್ಳೆ ಡಿಸ್ಕೌಂಟಲ್ಲೂ ಕೂಡ ಪ್ರೊವೈಡ್ ಆಗುತ್ತೆ. ಹೇಳ್ಬೇಕಂದ್ರೆ ಭಾಳ ಚೆನ್ನಾಗಿ ಯೂಸ್ ಮಾಡ್ತಾಯಿದ್ವಿ, ಭಾಳ ಅಂದರೆ ಭಾಳ ಚೆನ್ನಾಗಿ ಸಿಂಪಲ್ ಆ್ಯಂಡ್ ವೇಟ್ಲೆಸ್ ಕೂಲರ್. ನಾವು ಹೊರಗಡೆ ಎಲ್ಲ ಆಫ್ಲೈನಲ್ಲಿ ಸರ್ಚ್ ಮಾಡಿದೆ ಎಲ್ಲ ನಿಮಗೆ ಆರು ಸಾವಿರ, ಐದು, ಆರೂವರೆ, ಏಳು ಸಾವಿರ ಎಲ್ಲ ಕಾಮನಾಗಿ ವಾರಂಟಿ ಒಂದೇ, ಒಂದು ವರ್ಷ ವಾರಂಟಿ. ನೀವು ಯಾವುದೇ ಹನ್ನೊಂದು ಪ್ರಾಡಕ್ಟ್ ಕೂಲರ್ ತಗೊಂಡ್ರು ಕೂಡ ಹೆಸರು ಬಜಾಜಲ್ಲಿ ಮಾತ್ರ ನಿಮಗೆ ಎರಡು ವರ್ಷ ವಾರಂಟಿ ಕೊಡ್ತಾನೆ. ಮಿಕ್ಕಿದ ಕಂಪ್ನಿಗಳಲ್ಲೆಲ್ಲ ಒಂದೇ ವರ್ಷ ವಾರಂಟಿ ಕೊಡೋದು. ಏನಿಲ್ಲ, ವಾರಂಟಿ ಆದರೂ ಕೂಡ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇವೆಲ್ಲ ಫ್ಯಾನ್ಗಳೆಲ್ಲ ಏನೂ ಆಗೋದಿಲ್ಲ. ಯಾಕಂದರೆ ರಫ್ ಯೂಸ್ ಅಂದರೂ ಏನು ಜಸ್ಟ್ ಫ್ಯಾನ್ ತಿರುಗುತ್ತಲ್ಲ, ಆ ರೀಸನಿಂದ ಏನೂ ವಾರಂಟಿ ಇಶ್ಯೂ ಏನೂ ಇರೋದಿಲ್ಲ. ಫ್ಲಿಪ್ಕಾರ್ಟಲ್ಲಿ ಕಂಪ್ನಿಗೆ ರೈಸ್ ಮಾಡಿದ್ರೆ ಮಾತ್ರ ನಿಮಗೆ ಅಮೌಂಟ್ ಇಮಿಡಿಯೇಟಾಗಿ ನಿಮಗೆ ಸರ್ವಿಸ್ ಕೂಡ ಅವೈಲೇಬಲ್ ಆಗುತ್ತೆ. ಓರಿಯೆಂಟ್ ಕಂಪ್ನಿ ಒಂದು ವರ್ಷ ವಾರಂಟಿ ಕೊಟ್ಟಿರ್ತಾರೆ ಇದಕ್ಕೂ. ಇವಾಗ ಫ್ರೆಂಡ್ಸ್ ಕಂಪ್ಲೀಟಾಗಿ ನಿಮಗೆ ಇಪ್ಪತ್ತ್ಮೂರು ಲೀಟ್ರ್ ಟ್ಯಾಂಕು ನಿಮಗೆ ಮೇಲ್ಗಡೆ ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ, ಇದು just two pins two pin socket ಇದೆ ಹೇಳ್ಬೇಕಂದ್ರೆ.
ಟೂ ಪೀಸಿಂದ. ಮತ್ತು ಇದು ಹೇಳ್ಬೇಕಂದ್ರೆ U P S U P ಎಸ್ಸಿಂದ ಕೂಡ ಈ ಕೂಲರ್ ರನ್ ಆಗುತ್ತೆ. ಇದು ಬೆಸ್ಟ್ ನಿಮಗೆ. ನಿಮ್ಮಲ್ಲಿ ಯು ಪಿ ಎಸ್ ಎಲ್ಲ ಇದ್ದರೂ ಕೂಡ ನಿಮಗೆ ಯು ಪಿ ಎಸ್ ರನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನೀರು ಹಾಕೋದು ಇಲ್ಲೇ, ಈ ನೀರು ಹಾಕೋದು ಕೂಡ ಇಲ್ಲೇ, ಐಸ್ ಕ್ಯೂಬ್ಸ್ ಕೂಡ ನೀವು ಇಲ್ಲೇ ಹಾಕ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಸುಂದರವಾಗಿದೆ. ಈಸಿ ಅಂದರೆ easy method. Back side cooling pad. ನಿಮಗೆ ಈಗ ಸ್ವಿಚ್ ಮಾಡಿ ಪ್ಲಗ್ ಮಾಡಿ ನಿಮಗೆ ಯಾವ ಥರ ನೀರು ಹಾಕೋದು ಅಂತ ತೋರಿಸ್ಕೊಡ್ತೀನಿ ಈಗ. ಬನ್ನಿ ಫ್ರೆಂಡ್ಸ್. ಏನಿಲ್ಲ, ಈ ಜಗ್ಗಲ್ಲಿ ನೀರು ತಗೊಂಡಿರಲ್ಲ, ನಿಮಗೆ ಜಸ್ಟ್ ಶಾಂಪಲಿಗೆ ಅಂತ ನೀರು ಹಾಕ್ತಾ ಇರೋದು ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಈ ಥರ ಜಸ್ಟ್ ಹಾಕೋದಷ್ಟೇ. ಇಲ್ಲಿ ಮ್ಯಾಗಲಿನ ಹಾಕಿದರೆ ನಿಮಗೆ ವಾಟರ್ ಟ್ಯಾಂಕ್ ಟ್ಯಾಂಕ್ ತಳಗಡೆ ಹೋಗ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಇಷ್ಟೇ ಸಿಂಪಲ್ ಆ್ಯಂಡ್ ಸ್ವೀ ತಲೆನೋವು ಇಲ್ದಂಗಿದೆ. ನಾನು ಜಸ್ಟ್ ನಿಮಗೆ ಒಂದು ಜಗ್ಗಾಗಿ ತೋರಿಸ್ತಾ ಇದ್ದೇನೆ ಅಷ್ಟೇ. ಯಾಕಂದರೆ ಇಪ್ಪತ್ತ್ಮೂರು ಟ್ಯಾಂಕ್ ಇಪ್ಪತ್ತು ಇಪ್ಪತ್ತ್ಮೂರು ಲೀಟ್ರ್ ಟ್ಯಾಂಕ್ ಇದೆ ಹೇಳ್ಬೇಕಂದ್ರೆ. ಇವಾಗ ನೀವು ಮಾರ್ಕ್ ಕಾಣ್ತಾ ಇರೋದು ನೋಡ್ತಾ ನೋಡ್ತಾ ಇರ್ಬೋದು, ಇಲ್ಲಿಗಿದೆ ನೀರು ನೋಡ್ತಾ ಇದ್ದೀರಲ್ಲ, ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿಗಿದೆ ನೀರು ಫುಲ್ ಆದಾಗ ನೀವೊಂದು ಒಬ್ಬ ಒಂದು ಮೂರು ಕೊಡಪಾನ, ಒಂದು ದೊಡ್ಡ ಕೊಡಪಾನ ಅಂದರೆ ಒಂದು ಎರಡು ಕೊಡಪಾನ ಆದರೂ ಕೂಡ ಆಟೋಮೆಟಿಕ್ ಫುಲ್ ಆಗಿಬಿಡುತ್ತೆ. ನೋಡ್ತಾ ಇರಿ, ನೀವು ಮೇಲ್ಗಡೆ ಹಾಕಿದಾಗ ಕೆಳಗಡೆ ಗೊತ್ತಾಗುತ್ತಲ್ಲ ಎಷ್ಟು ಫುಲ್ ಆಗಿದೆ ಅಂತ. ಇವಾಗ ನಿಮಗೆ ನೀರು ಹಾಕಿದ್ದೇನೆ, ಜಸ್ಟ್ ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿದ್ರು ನಡೆಯುತ್ತೆ, ಕ್ಲೋಸ್ ಇಲ್ಲ ಅಂದ್ರೆ ನಡೆಯುತ್ತೆ, ನೋ ಇಶ್ಯೂ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಇವಾಗ ನಿಮಗೆ ಜಸ್ಟ್ ಒಂದು ಪ್ಲಗ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ಸ್ವಿಚ್ ಎಲ್ಲ ಕನೆಕ್ಷನ್ ಮಾಡಿ ಜಸ್ಟ್ ಆರಾಮಾಗಿ ಒಂದು ಪ್ಲಗ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಸ್ವಿಚ್ ಆನ್ ಮಾಡಿದ್ದೇನೆ ನಾನು, ಸ್ವಿಚ್ ಆನ್ ಮಾಡಿದ್ದೀನಿ. ಜಸ್ಟ್ ಇದು ಮೂರು ಫಸ್ಟ್ನೇದು ಹೆವಿ ಸ್ಪೀಡ್, ಈಗ ಮೂರನೇ ಪಾಯಿಂಟಿಗಿದೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಿಮಗೆ ಇನ್ನೊಂದು ನೋಡಿ ಫ್ರೆಂಡ್ಸ್, ನಾವು ಫ್ಯಾನ್ ಆಫ್ ಮಾಡಿದ್ರು ಕೂಡ ಇಲ್ಲಿ ನೀರು ರನ್ನಿಂಗ್ ಆಗ್ತಾ ಇದೆ. ನಿಮಗೆ ಕೂಲಿಂಗ್ ಪ್ಯಾಡ್ ಅಂತ ತೋರಿಸ್ಕೊಡ್ನಲ್ಲ, ಯಾವ ಥರ ವರ್ಕ್ ಆಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ ಹನಿ ಹನಿ ಡ್ರಾಪ್ಸ್ ಎಲ್ಲ ಹೋಗ್ತಾ ಇದೆ ನೋಡಿ. ಇದೇ ಕೂಲಿಂಗ್ ಪ್ಯಾಡ್ ಕೂಲಾಗಿ ಆಗಿ ನಾವು ಹೊರಗಡೆಯಿಂದ ಗಾಳಿ ಎಳ್ಕೊಂಡು ನಿಮಗೆ ಔಟ್ ಸೈಡಿಗೆ ಬಿಡುತ್ತೆ. ಆ ರೀಸನಿಂದ ನಮಗೆ ತಂಪಾದ ಗಾಳಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲೇ ನೀವು ಐಸ್ ಕ್ಯೂಬ್ಸ್ ಹಾಕ್ಬೋದು. ಇಲ್ಲಿ ಐಸ್ ಗಡ್ಡೆ ನೀವು ಏನಾದ್ರು ಹಾಕಿದ್ರು ಕೂಡ ಇನ್ನು ತಂಪಾದ ಗಾಳಿ ಬರುತ್ತೆ. ಮತ್ತು ಇನ್ನು ಐ ತಣ್ಣೀರು ಹಾಕಿದ್ರು ಕೂಡ ಇನ್ನೂ ಹೆವಿ ತಂಪು. ಬೇಸಿಗೆದಲ್ಲಿ ಮಾತ್ರ ಫ್ಯಾನ್ಗಿನ ಸ್ವಲ್ಪ ಬೆಟರ್ ಅಂತ ಹೇಳ್ತೀನಿ ಕೂಲರ್ ಇದು. ನೋಡ್ತಾ ಇರ್ಬೋದು, ಇದು ಜಸ್ಟ್ ಹೈ ಸ್ಪೀಡ್ ನೋಡಿ ಹೆಂಗೆ ಹಾರಾಡ್ತಾ ಇದೆ ಗಾಳಿಗೆ, ಹೆಂಗೆ ಆ ಥರ ಹೊಡಿತಾ ಇದೆ, ಅಷ್ಟು ಸ್ಪೀಡ್ ಇದೆ ಮೋಟ್ರು ಮಾತ್ರ. ಗಾಳಿ ಮಾತ್ರ ಅದೇ ಥರ ತಂಪಾದ ಗಾಳಿ ಬರುತ್ತೆ. ಭಾಳ ಬೆಸ್ಟ್ ಪ್ರೈಸಲ್ಲಿದೆ ಫ್ಲಿಪ್ಕಾರ್ಟಲ್ಲಿ. ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ ಇದ್ರ ಬಗ್ಗೆ. ಯಾರನ್ನ ಫ್ಲಿಪ್ಕಾರ್ಟಲ್ಲಿ ಬೈ ಮಾಡೋರು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಪ್ಲೀಸ್ ಬೈ ಮಾಡಿ, ತಂಪಾದ ಗಾಳಿ ತಗೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಯಾರನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದೇ ಥರ ವೀಡಿಯೋಗಳನ್ನ ತರ್ತಾ ಇರ್ತೀನಿ. ಪ್ಲೀಸ್ ಯಾರನ್ನ ಪ್ಲೀಸ್ ಇನ್ನೂ ಯಾರಾದ್ರು ಇನ್ಫಾರ್ಮೇಷನ್ ಗೊತ್ತಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ಆದಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡೋದ್ರಲ್ಲಿ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್, ಬಾಯ್.